ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರ್ ಆಗಿ ಲಕ್ಷ ರೂಪಾಯಿನ ಗಳಿಸೋದಕ್ಕೆ ಸಾಧ್ಯನಾ ಇಲ್ವಾ ಅನ್ನೋದನ್ನ ಚರ್ಚೆ ಮಾಡೋದಕ್ಕೆ ಕೊಟ್ಟಿದ್ದೀವಿ.
ಬ್ಲಾಗಿಂಗ್ ಮಾಡ್ತಾರೆ, ಅದರಿಂದ ಇನ್ಕಮ್ ಪಡ್ಕೊಳ್ತಾರೆ. ಕೆಲವರು ಡಿಜಿಟಲ್ ಮಾರ್ಕೆಟಿಂಗ್ ಮಾಡ್ತಾರೆ, ಅದರಿಂದ ಇನ್ಕಮ್ ಪಡ್ಕೊಳ್ತಾ ಇದ್ದಾರೆ. ಸೊ ಹೊಸ ಹೊಸ ಒಂದು ಜಾಬ್ ಆಪರ್ಚುನಿಟೀಸ್ ಅವ್ರ ಸೆಲ್ಫ್ ಎಂಪ್ಲಾಯ್ಮೆಂಟ್ ಆಪರ್ಚುನಿಟೀಸ್ ಏನಿದೆ ನಮ್ಮ ದೇಶದಲ್ಲಿ ಬರ್ತಾ ಇದೆ.
ಈ ಮ್ಯೂಚುವಲ್ ಫಂಡ್ ಇಂಡಸ್ಟ್ರಿನಲ್ಲಿ ಡಿಸ್ಟ್ರಿಬ್ಯೂಟರ್ ಆಗೋದಕ್ಕೆ ಏನಾದರೂ ಇನ್ವೆಸ್ಟ್ಮೆಂಟ್ ಇದೆಯಾ?
ಒಂದು ಟ್ರೈನಿಂಗ್ ಇರುತ್ತೆ, ಒಂದು ಎಕ್ಸಾಮ್ ಇರುತ್ತೆ, ಸರ್ಟಿಫಿಕೇಷನ್ ಲೈಸೆನ್ಸ್ ಕಾಸ್ಟ್ ಇರುತ್ತೆ. ಸುಮಾರು ಹತ್ತು ದಿನದ್ದು ಟ್ರೈನಿಂಗ್ ಇರುತ್ತೆ, ಆನ್ಲೈನ್ ಇರುತ್ತೆ. ಸೊ ನೀವು ನಿಮ್ಮ ಮನೆಯಲ್ಲೇ ಕುತ್ಕೊಂಡು ಟ್ರೈನಿಂಗ್ ಅಟೆಂಡ್ ಆಗ್ಬೋದು.
ಮ್ಯೂಚುವಲ್ ಫಂಡ್ನಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತ ಅನ್ಸಿದ್ರೆ ಮತ್ತು ಮಂತ್ಲಿ ಮಂತ್ಲಿ ನಾನು ನನ್ನ ಆದಾಯದಲ್ಲಿ SIP ಮಾಡಬೇಕು ಅಂತ ಯೋಚನೆ ಮಾಡೋದಾದರೆ ಅವರೇ ನೇರವಾಗಿ ಹೋಗಿ ಹೊರಗಡೆ ಆ್ಯಪ್ಗಳ ಮೂಲಕ ಅಥವಾ ವೆಬ್ಸೈಟ್ಗಳ ಮೂಲಕ ಹೋಗಿ ಇನ್ವೆಸ್ಟ್ ಮಾಡ್ಬೋದಲ್ಲ, ಯಾಕೆ ಡಿಸ್ಟ್ರಿಬ್ಯೂಟರ್ಗಳನ್ನೇ ಸಂಪರ್ಕ ಮಾಡಬೇಕು?
ಸೊ ಜನರ ಹತ್ರ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಸರ್ಪ್ಲಸ್ ಇದೆ, ಬಟ್ ಅವರಿಗೆ ಗೈಡೆನ್ಸ್ ಬೇಕು.
ಹ್ಞೂ
ಸೊ ಗೈಡೆನ್ಸ್ ಎಲ್ಲಿಂದ ಸಿಗುತ್ತೆ? ಅವ್ರಿಗೆ ಒಂದು ಸರ್ಟಿಫೈಡ್ ಡಿಸ್ಟ್ರಿಬ್ಯೂಟರ್ಸ್ ಹತ್ರ ಸಿಗುತ್ತೆ. ಸ್ಟಾಕ್ ಮಾರ್ಕೆಟ್ ಅಥವಾ ಮ್ಯೂಚುವಲ್ ಫಂಡ್ ಇನ್ವೆಸ್ಟ್ಮೆಂಟ್ ಏನಿದೆ ಒಂದು ಏರಿಳಿತಗಳ ಹಾದಿ. ಸೊ ಈ ಏರಿಳಿತಗಳ ಹಾದಿಯಲ್ಲಿ ನಿಮಗೆ ಒಬ್ಬರು ಕೈ ಹಿಡ್ಕೊಂಡು ಹೋಗೋರು ಬೇಕೇ ಬೇಕು.
ವೀಕ್ಷಕರೇ ನಮಸ್ಕಾರ, eedina ಮನಿ ಮ್ಯಾಟರ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಜನಿಕಾಂತ್. ವೀಕ್ಷಕರೇ, ಕಳೆದ ಹತ್ತು ಹದಿನೈದು ವರ್ಷಗಳಿಂದ ಇಡೀ ದೇಶದಲ್ಲೇ ದೊಡ್ಡ ಮಟ್ಟದ ನಿರುದ್ಯೋಗದ ಪ್ರಮಾಣ ಜಾಸ್ತಿ ಆಗ್ತಾ ಇರೋದನ್ನು ನೀವು ಗಮನಿಸ್ತಾ ಬಂದಿದ್ದೀರಾ, ಅದು ಕೂಡ ನಿಮಗೆ ಗೊತ್ತಿದೆ. ಆದರೆ ಅದರ ನಡುವೆನೂ ಸಣ್ಣ ಪುಟ್ಟ ಕೆಲಸ ಮಾಡ್ತಾ ಇರೋರು, ಹಾಗೆ ಇನ್ನೊಂದಷ್ಟು ಇನ್ಕಮನ್ನು ನಾನು ನೋಡಬೇಕು ಮತ್ತು ಹಣ ಗಳಿಸ್ಬೇಕು ಅಂತ ಇರೋರು ಭಾಳ ಯೋಚನೆ ಮಾಡ್ತಾ ಇದ್ದೀರಾ ಅಂತಲೂ ಅನಿಸುತ್ತೆ. ಇಂಥವ್ರನ್ನ ಗಮನದಲ್ಲಿಟ್ಕೊಂಡು ನಾವಿವತ್ತು eedina ಮನಿ ಮ್ಯಾಟರ್ ಕಾರ್ಯಕ್ರಮದಲ್ಲಿ ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರ್ ಆಗಿ ಲಕ್ಷ ರೂಪಾಯಿನ ಗಳಿಸೋದಕ್ಕೆ ಸಾಧ್ಯನಾ ಇಲ್ವಾ ಅನ್ನೋದನ್ನು ಚರ್ಚೆ ಮಾಡೋದಕ್ಕೆ ಕೊಟ್ಟಿದ್ದೀವಿ. ಹಾಗಾಗಿ ಈ ವಿಚಾರ ನಿಮಗೆ ತುಂಬ ಒಳ್ಳೆಯದು ಮತ್ತು ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗತ್ತೆ ಅಂತ ನಾವು ಭಾವಿಸ್ತೀವಿ. ಈ ವಿಚಾರದ ಬಗ್ಗೆ ಹಲವಾರು ಮಾಹಿತಿಗಳನ್ನು ತಿಳಿಸ್ಕೊಡೋದಕ್ಕೆ ನಾಲೆಡ್ಜ್ ವೆಲ್ ಅಕಾಡೆಮಿಯ ಸಂಸ್ಥಾಪಕರಾಗಿರ್ತಕ್ಕಂಥ ವಿನೋದ್ ತಂತ್ರಿ ಅವರು ನಮ್ಮ ಜೊತೆಗಿದ್ದಾರೆ. ಅವರನ್ನು ಸ್ವಾಗತಿಸೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ, thank you.
Sir, ಈಗ ಮೊದಲೇ ಹೇಳಿದಾಗೆ ಕೆಲವರು ಈಗಾಗಲೇ ಅನೇಕ ಕೆಲಸಗಳನ್ನ ಮಾಡ್ತಾ ಇರ್ತಾರೆ ಮತ್ತು ಅವರು ಸೆಕೆಂಡ್ ಇನ್ಕಮ್ ಆಗಿ ಇನ್ನೊಂದಷ್ಟು ಹಣ ಮಾಡಬೇಕು ಅಂತಲೂ ಇರ್ತಾರೆ. ಹಾಗೆ ಅನೇಕ ಗೃಹಿಣಿಯರು ಮನೆಯಲ್ಲೇ ಇರ್ತಾರೆ ಮತ್ತು ಮಧ್ಯಮ ವಯಸ್ಸಿನವರು ಕೂಡ ನಿರುದ್ಯೋಗಿಗಳಾಗಿದ್ದಾರೆ. ಇಂಥವರು ತಿಂಗಳಿಗೆ ಇಂತಿಷ್ಟು ಹಣವನ್ನು ಗಳಿಸ್ಬಹುದಾ, ಇವ್ರಿಗೇನಾದರೂ ಅವಕಾಶ ಇದೆಯಾ ಅಂತ?
ಫಸ್ಟ್ ಆಫ್ ಆಲ್ ನನಗೆ ಇಲ್ಲಿ ಕರೆತಂದಕ್ಕೆ ಧನ್ಯವಾದ. ಮತ್ತು ಈ ಒಂದು ಪ್ರಶ್ನೆ ಏನಿದೆ ಪ್ರತಿಯೊಬ್ಬರಿಗೆ ಕಾಡ್ತಾ ಇರೋದು ಇವತ್ತು. ಇವತ್ತು ಕೆಲವರು ಬ್ಲಾಗಿಂಗ್ ಮಾಡ್ತಾರೆ, ಅದರಿಂದ ಇನ್ಕಮ್ ಪಡ್ಕೊಳ್ತಾರೆ.
ಹೌದು. ಹ್ಞೂ ಹ್ಞೂ
ಕೆಲವರು ಏನು ಹೇಳ್ತಾರೆ ಡಿಜಿಟಲ್ ಮಾರ್ಕೆಟಿಂಗ್ ಮಾಡ್ತಾರೆ, ಅದರಿಂದ ಇನ್ಕಮ್ ಪಡ್ಕೊಳ್ತಾ ಇದ್ದಾರೆ. ಸೊ ಹೊಸ ಹೊಸ ಒಂದು ಜಾಬ್ ಆಪರ್ಚುನಿಟೀಸ್ ಅವ್ರ ಸೆಲ್ಫ್ ಎಂಪ್ಲಾಯ್ಮೆಂಟ್ ಆಪರ್ಚುನಿಟೀಸ್ ಏನಿದೆ ನಮ್ಮ ದೇಶದಲ್ಲಿ ಬರ್ತಾ ಇದೆ.
ಹ್ಞೂ
ಮತ್ತು ಇನ್ನೊಂದು ಹೊಸ ಒಂದು ಚೇಂಜ್ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಕಾಲೇಜಸ್ಗಳಲ್ಲೂ ಇವತ್ತು ಎಂಪ್ಲಾಯ್ಮೆಂಟ್ಗಳಿಗೆ ಮಾತ್ರ ಅವರಿಗೆ ಅವ್ರಿಗೆ ಟ್ರೈನಿಂಗ್ ಕೊಡ್ತಾ ಇಲ್ಲ ಅವರು.
ಹ್ಞೂ ಹ್ಞೂ
ಮುಂದೆ ಕನ್ಸಲ್ಟೆಂಟ್ ಹೇಗಾಗೋದು ಅಥವಾ ನೀವು ಪಾರ್ಟ್ ಟೈಮ್ ವರ್ಕ್ ಎಲ್ಲೆಲ್ಲಿ ಮಾಡ್ಬೋದು, ಅಂತ ಹೇಳೋ ಬಗ್ಗೆ ಟ್ರೈನಿಂಗ್ ಕೊಡ್ತಾ ಇದ್ದಾರೆ. ಅಂತ ಹೇಳಿದ್ರೆ ಇನ್ನು ಮುಂದೆ ಏನಿರಬಹುದು ಅಂತ ಹೇಳಿದ್ರೆ, ನಿಮಗೆ ಫುಲ್ ಟೈಮ್ ಜಾಬ್ ಅಂಥೇಳಿ ಇರದೇ ಇರ್ಬೋದು. ಎ ಐ ಎಲ್ಲ ಬಂದಿರೋದ್ರಿಂದ ನಿಮಗೆ ಫುಲ್ ಟೈಮ್ ಜಾಬ್ ಇಲ್ಲದೆ ಇರ್ಬೋದು.
ಹ್ಞೂ
ಆದರೆ ನೀವು ಕನ್ಸಲ್ಟೆಂಟ್ ಆಗಿ ಒಂದು ಮೂರು ನಾಲ್ಕು ಕಡೆ ಕೆಲಸ ಮಾಡೋದು ಹೇಗೆ, ಇದ್ರ ಬಗ್ಗೆ ನಾವು ಮಾಡ್ತಾ ಇದ್ದಾರೆ. ಸೊ ಹಾಗೇನೆ ಅಂಥದ್ದೇ ಒಂದು ಆಪರ್ಚುನಿಟಿ ಏನಿದೆ ಒಂದು ವೆಲ್ತ್ ಮ್ಯಾನೇಜ್ಮೆಂಟ್ ಇಂಡಸ್ಟ್ರಿಯಲ್ಲಿದೆ. Okay, so wealth management industry ಅಂತ ಹೇಳಿದ್ರೆ ಏನು, ಒಂದು ಟೈಮಲ್ಲಿ ನಾವು ಹೇಳ್ತಾ ಇದ್ವಿ, ಓಕೆ ಏನೂ ಇಲ್ಲ ಅಂತ ಹೇಳಿದ್ರೆ ಇನ್ಶೂರೆನ್ಸ್ ಏಜೆಂಟ್ ಆಗಪ್ಪ ಅಂತೇಳಿ.
Okay okay. ಹ್ಞೂ ಹ್ಞೂ
ಸೊ ಅವ್ರು ಹೋಗಿ ಒಂದು ನಮ್ಮ ಇಂಡಿಯಾದು ಟಾಪ್ ಕಂಪನಿ ಏನಿದೆ ಅಲ್ಲಿ ಹೋಗಿ ಒಂದು ಇನ್ಶೂರೆನ್ಸ್ ಏಜೆಂಟ್ ಆಗ್ತಾ ಇತ್ತು.
ಓಕೆ
ಇದೊಂದು ಪ್ರೊಫೆಷನ್ ಆಗಿ ನಾವು ಇಷ್ಟವರೆಗೆ ಭಾರತ ಗಣ್ ಒಂದು ಮನಸ್ಸಲ್ಲಿ ತೊಗೊಂಡಿರಲಿಲ್ಲ ಅಂತ ಕಾಣುತ್ತೆ. ಆದರೆ ಲಾಸ್ಟ್ ಒಂದು ಹತ್ತು ವರ್ಷದಲ್ಲಿ ಓಕೆ ಇದಕ್ಕೆ ಬೇಕಾಗಿರೋ ಸರ್ಟಿಫಿಕೇಷನ್ಸ್ಗಳು, ಇದಕ್ಕೆ ಬೇಕಾಗಿರೋ ಒಂದು ಬೇರೆ ದೇಶದಿಂದ ಬಂದಿರೋ ಒಂದು ಕಲ್ಚರ್ ಅದೊಂದು ಬಂದಿದೆ. ಸೊ ನಮಗೆ ಮುಂಚೆ ಒಂದು ಫ್ಯಾಮಿಲಿ ಡಾಕ್ಟರ್ ಅಂತ ಇರ್ತಿದ್ರು, ಓಕೆ, ಅಥವಾ ಫ್ಯಾಮಿಲಿ ಪುರೋಹಿತರಂತ ಒಬ್ಬರು ಇರ್ತಿದ್ರು.
ಓಕೆ. ಹ್ಞೂ
ಸೊ ಹಾಗೇನೆ ಇವತ್ತು ಒಬ್ಬರು ಫ್ಯಾಮಿಲಿ ಫೈನಾನ್ಷಿಯಲ್ ಪ್ಲ್ಯಾನರ್ ಅಂತ ಒಂದು ಕಾನ್ಸೆಪ್ಟು ಯು ಎಸ್ ಅಥವಾ ಡೆವಲಪ್ಡ್ ಕಂಟ್ರೀಸಲ್ಲಿ ಇದೆ, ಇಂಡಿಯಾದಲ್ಲೂ ಅದು ಬರ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಸೊ ನೀವು ಹಾಗೆ ಕೇಳೋದಾದರೆ ನಾವು mutual fund ಮಾತ್ರ ಅಲ್ಲ, ಅವರಿಗೊಂದು ವೆಲ್ತ್ ಮ್ಯಾನೇಜರ್ ಆಗಿ ಆಗಬೇಕು ಅಂತ ಹೇಳೋ ಒಂದು ಕಾನ್ಸೆಪ್ಟು ಇಂಡಿಯಾದಲ್ಲಿದೆ. ಸೊ ಸೆಬಿ ಒಂದು ರಿಸರ್ಚ್ ಮಾಡುತ್ತೆ. ಆ ರಿಸರ್ಚ್ ಪ್ರಕಾರ ಭಾರತದಲ್ಲಿ ನಮಗೆ ಈಗಿರೋ ಪಾಪ್ಯುಲೇಷನಿಗೆ ಸೇ ಒಂದು ನೂರ ನಲ್ವತ್ತು ಕೋಟಿ ಜನ ಇದ್ದಾರಾದರೆ ಒಂದು ನಲ್ವತ್ತು ಕೋಟಿ ಜನ ಇನ್ವೆಸ್ಟೇಬಲ್ ಪಾಪ್ಯುಲೇಷನ್, ಎಲ್ಲರಿಗೂ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಆಗೋದಿಲ್ಲ, ನಲ್ವತ್ತು ಕೋಟಿ ಜನ ಇನ್ವೆಸ್ಟೇಬಲ್ ಪಾಪ್ಯುಲೇಷನ್ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಇದರಲ್ಲಿ ಇವರಿಗೆ ನಾವು ಕರೆಕ್ಟಾಗಿ ಸರ್ವಿಸ್ ಕೊಡಬೇಕಾದ್ರೆ ನಮ್ಮ ಹತ್ರ ಅಟ್ಲೀಸ್ಟ್ ಒಂದು ಐದು ಲಕ್ಷ ಜನ ಖಾಲಿ mutual fund ಡಿಸ್ಟ್ರಿಬ್ಯೂಟರ್ಸೇ ಬೇಕು.
ಓಕೆ.
ಇವತ್ತು ಇರೋದು ಕೇವಲ ಎರಡು ಲಕ್ಷ ನಲ್ವತ್ತು ಎರಡು ಲಕ್ಷ ಅರವತ್ತು ಸಾವಿರ ಜನ ಇರೋದು. ಅದರಲ್ಲೂ ಒಂದು ನಲ್ವತ್ತೈವತ್ತು ಸಾವಿರ ಜನ ಡಿಸ್ಟ್ರಿಬ್ಯೂಟರ್ಸ್ ಏನಿದ್ದಾರೆ ಆ್ಯಕ್ಟಿವ್ ಆಗಿ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಸೊ ಡಿಮಾಂಡು ಇದೆ, ಓಕೆ, ಸೊ ಸ್ಕೋಪ್ ಇದೆ. ಸೊ ಡೆಫಿನೆಟ್ಲಿ ಒಂದು ಈ ಒಂದು ಇನ್ವೆಸ್ಟ್ಮೆಂಟ್ ಇಂಡಸ್ಟ್ರಿಯನ್ನು ನೀವೊಂದು ಸೆಲ್ಫ್ ಎಂಪ್ಲಾಯ್ಮೆಂಟ್ ಅಂಥೇಳಿ ಮಾಡೋ ಒಂದು ಆಪರ್ಚುನಿಟಿ ನಮ್ಮ ದೇಶದಲ್ಲಿ ಈಗ ಕಾಣ್ಬರ್ತಾ ಇದೆ. ಇನ್ನೊಂದು ನೆಕ್ಸ್ಟ್ ಇಪ್ಪತ್ತು ಇಪ್ಪತ್ತು ವರ್ಷದಲ್ಲಿ ಇದು ಒಂದು ದೊಡ್ಡ ಬಿಸ್ನೆಸ್ ಆಗಿ ಆಗುತ್ತೆ. ಈಗಾಗಲೇ ಅದು ಡೆವಲಪ್ಮೆಂಟ್ ಡೆವಲಪ್ ಆಗ್ತಾ ಇದೆ ಅಂತ ಹೇಳ್ಬೋದು.
ಮುಂದುವರೆದು ಮಾತಾಡೋದಾದರೆ, ತಮ್ಮ ಸಂಸ್ಥೆಯಿಂದ ಸುಮಾರು ಇದುವರೆಗೂ ಸಾವಿರದ ಇನ್ನೂರು ಡಿಸ್ಟ್ರಿಬ್ಯೂಟರ್ಗಳನ್ನು ತಾವು ರೆಡಿ ಮಾಡಿದ್ದೀರಾ ಅಂತ ಕೇಳ್ಪಟ್ಟಿದ್ದೀವಿ. ಇದರಿಂದ ನಮ್ಮ ವ್ಯೂವರ್ಸ್ಗೆ ಹೇಗೆ ಹೆಲ್ಪ್ ಆಗ್ಬೋದು?
ಸೊ ನಿಮ್ಮ ವ್ಯೂವರ್ಸಿಗೆ ನಾನು ಆ್ಯಕ್ಚುಲಿ ಎರಡು ಡಿವಿಷನ್ ಮಾಡ್ತೀನಿ.
ಓಕೆ.
ಓಕೆ, ಒಂದು ಏನು ಅಂತ ಹೇಳಿದ್ರೆ ಆಲ್ರೆಡಿ ಫೈನಾನ್ಷಿಯಲ್ ಇಂಡಸ್ಟ್ರಿಯಲ್ಲಿ ಇದ್ ಇರುವವರು. ಫಾರ್ ಎಕ್ಸಾಂಪಲ್ ಆಲ್ರೆಡಿ ಯಾರೋ ಒಬ್ಬರು ಇನ್ಶೂರೆನ್ಸ್ ಏಜೆಂಟ್ ಆಗಿದ್ದಾರೆ, ಆಲ್ರೆಡಿ ಯಾರೋ ಒಬ್ಬರು ಹೌಸಿಂಗ್ ಲೋನ್ ಮಾಡ್ತಾ ಇದ್ದಾರೆ, ಜನರಲ್ ಇನ್ಶೂರೆನ್ಸ್ ಮಾಡ್ತಾ ಇದ್ದಾರೆ, ಪಿಗ್ಮಿ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಓಕೆ ಓಕೆ.
ಪಿಗ್ಮಿ ಅಂತ ಇತ್ತು, ಗೊತ್ತಿಲ್ಲ ಇದೆಯಾ, ಆರ್ ಡಿ ಮಾಡೋರು, ಓಕೆ.
ಹೌದೌದು, ಈಗ ಈಗಲೂ ಇದೆ ಸರ್, ಈಗಲೂ ಇದೆ.
ಸೊ ಅಂಥವ್ರು ಅದೊಂದು ಅದೊಂದು ಕ್ಯಾಟಗರಿ ಅಂತ ಹೇಳ್ಬೋದು. ಇನ್ನೊಬ್ಬರು ಇತರರು, ಹೊಸಬ್ರು. ಸೊ ಸ್ಪೆಷಲಿ ಈಗ ಇನ್ಶೂರೆನ್ಸ್ ಏಜೆಂಟ್ ಆಗಿರೋರು, ಹೌಸಿಂಗ್ ಲೋನಲ್ಲಿ ಮಾಡ್ತಾ ಇರೋರು, ಫೈನಾನ್ಷಿಯಲ್ ಇಂಡಸ್ಟ್ರಿಯಲ್ಲಿ ಇದ್ದವರಿಗೆ ಈ ಒಂದು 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 ಬಿಸ್ನೆಸ್ ಆಪರ್ಚುನಿಟಿ ಏನಿದೆ, ಇದು ತುಂಬ ಒಂದು ಫ್ರೂಟ್ಫುಲ್ ಆಗಿ ಹೊರಬರುತ್ತೆ. ಯಾಕೆಂದರೆ ಅವರಿಗೆ ಆಲ್ರೆಡಿ ಇದರದ್ದು ನ್ಯಾಕ್ ಗೊತ್ತಾಗ್ಬಿಟ್ಟಿದೆ.
ಹೌದು.
ಓಕೆ, ಅವ್ರ ಹತ್ರ ಕಸ್ಟಮರ್ಸ್ ಇದ್ದಾರೆ, ಅವರು ಅವರು ಒಂದು ವಿಶ್ವಾಸ ಗಳಿಸಿದ್ದಾರೆ. ಈಗ ನಾನು ಹೋಗಿ ಯಾರಿಗೋ ಲೋನ್ ಕೊಡ್ತೀನಿ ಅದಾದರೆ, ತೆಗೆಸ್ಕೊಡ್ತೀನಿ ಆದರೆ, ಸೊ ಅವ್ರಿಗೆ ಡೆಫಿನೆಟ್ಲಿ ನನ್ನೊಂದು ಮೇಲೆ ವಿಶ್ವಾಸ ಇರುತ್ತೆ, ಒಂದು ಪ್ರೀತಿ ಇರುತ್ತೆ.
ಹ್ಞೂ ಹ್ಞೂ ಹೌದು.
ಸೊ ಇವರಿಗೆ ಅವರು ಅವರ ಕಸ್ಟಮರ್ಸ್ಗಳಿಗೆ ಈಗ ಹೌಸಿಂಗ್ ಲೋನ್ ಮಾತ್ರ ಕೊಟ್ಟಿರ್ತಾರೆ, ಅವರಿಗೊಂದು ಇನ್ವೆಸ್ಟ್ಮೆಂಟ್ಸು ಕೊಡ್ಬೋದು. ಸೊ ಅವರಿಗೆ ಈಸಿ ಆಗುತ್ತೆ ಇದನ್ನು ಬಿಲ್ಡ್ ಮಾಡಲಿಕ್ಕೆ. ಓಕೆ, ಸೊ ನಿಮ್ಮ ವ್ಯೂವರ್ಸಲ್ಲಿ ಇಂಥವ್ರು ಇದ್ದಾರಾದರೆ ಡೆಫಿನೆಟ್ಲಿ ಇದೊಂದು ಒಳ್ಳೆಯ ಒಂದು ಆಪರ್ಚುನಿಟಿ ಅವರಿಗೆ. ಸೆಕೆಂಡ್ ಸೆಟ್ ಆಫ್ ಕ್ಯಾಟಗರಿ ಏನು ಅಂತ ಹೇಳಿದ್ರೆ, ಅವ್ರಿಗೆ ಏನೂ ಗೊತ್ತಿಲ್ಲ, ಮನೆಯಲ್ಲಿದ್ದಾರೆ ಅಥವಾ ಸೇ ಸಮ್ ರೀಸನ್ ಆಗಿ ಅವರಿಗೆ ಜಾಬ್ ಬಿಡಬೇಕಂತ ಕಾಣ್ತಾ ಇದೆ, ಅಥವಾ ಈ ಇನ್ನೂ ಎರಡು ಮೂರು ವರ್ಷ ಆದಮೇಲೆ ಜಾಬ್ ಬಿಡಬೇಕು ಅಂತ ಇದ್ದೀರಿ, ಈಗದಿಂದಲೇ ನಾನು ಪ್ರಿಪೇರ್ ಮಾಡ್ತೀನಿ ಅಂತ ಒಂದು ಮನಸ್ಸಲ್ಲಿ ಇದೆಯಾ ಆದರೆ. ಮತ್ತು ಇನ್ನೊಂದು ಸಲ ಇನ್ನೊಂದು category ladies, specially educated housewives ಇರ್ತಾರೆ. ಅವ್ರ ಕರಿಯರ್ ಸ್ಟಾರ್ಟ್ ಮಾಡುವಾಗ ಒಂದು ಎರಡು ವರ್ಷ ಕೆಲಸ ಮಾಡಿರ್ತಾರೆ, ಮತ್ತು ಮದುವೆ ಆಗುತ್ತೆ, ಫ್ಯಾಮಿಲಿಗೋಸ್ಕರ they sacrifice their career.
ಹ್ಞೂ ಹ್ಞೂ
And ಇವತ್ತು ಮಗು ಸ್ಕೂಲಿಗೆ ಹೋಗ್ತಾ ಇದೆ, ಅವರಿಗೆ ಏನು ಮಾಡೋದು ಗೊತ್ತಿಲ್ಲ, ಬಟ್ ಏನೋ ಒಂದು ಮಾಡಬೇಕು ಅಂತ ಇದೆ. ಸೊ ಅಂಥವರಿಗೆ ಇದು ಡೆಫಿನೆಟ್ಲಿ ಒಂದು ಆಪರ್ಚುನಿಟಿ. ಅಂಥವರಿಗೆ ನಾವು ಬೇಸಿಕ್ಸಿಂದ ಒಂದು ಕ್ಲಾಸ್ ಮಾಡ್ತೀವಿ.
ಓಕೆ
ಸೊ ಇಬ್ಬರು ಕ್ಯಾಟಗರಿ, ಎರಡೂ ಕ್ಯಾಟಗರಿಗೆ ಡೆಫಿನೆಟ್ಲಿ ಸ್ಕೋಪ್ ಇದೆ.
ಓಕೆ ಸರ್, ಹಾಗೆ ಈ ಡಿಸ್ಟ್ರಿಬ್ಯೂಟರ್ ಆಗೋದಕ್ಕೆ ಏನಾದರೂ ಪ್ರೋಸೆಸ್ ಇದೆಯಾ?
ಸೊ ಹ್ಞೂ
ಹೀಗೆ ಆಗಬೇಕು, ಹೀಗೆ ಮಾಡಬೇಕು ಅಂತ ಏನಾದರೂ ಇದೆಯಾ?
ಸೊ ಬೇಸಿಕ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ನಮ್ಮ ದೇಶದ ಒಂದು ಸೆಕ್ಯೂರಿಟೀಸ್ ಮಾರ್ಕೆಟ್ ಏನಿದೆ ಅದು regulated by Securities and Exchange Board of India.
India SEBI.
Okay, ಸೆಬಿಯಿಂದ ಅದು ರೆಗ್ಯುಲೇಟ್ ಆಗಿದೆ. ಸೊ ಸೆಬಿ ಅವರು ಏನು ಮಾಡಿದ್ದಾರೆ, ಅದಕ್ಕೆ ಒಂದು ಕ್ವಾಲಿಫಿಕೇಷನ್ ಅಂತ ಮಾಡಿದ್ದಾರೆ.
ಓಕೆ.
ಕ್ವಾಲಿಫಿಕೇಷನ್ ಎಂದು ಅಂತ ಹೇಳಿದ್ರೆ ಏನು, ಯಾರು even second P U C pass ಆದರೂ ಅಡ್ಡಿಲ್ಲ ಮಾಡ್ಬೋದು, ಆದರೆ ಸ್ವಲ್ಪ ಎಜುಕೇಟೆಡ್ ಮಾಸಸ್ ಇದ್ದರೆ ಅವರಿಗೆ ಇನ್ನೂ ಹೆಲ್ಪ್ ಆಗುತ್ತೆ.
ಹ್ಞೂ ಹ್ಞೂ
ಸೊ ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ ಅದಕ್ಕೊಂದು ಸರ್ಟಿಫಿಕೇಷನ್ಸ್ ಅಂತ ಮಾಡಿದ್ದಾರೆ. ಸೊ ಅದು ಸೆಬಿ ಅಂಡರಲ್ಲಿ ಒಂದು ಇನ್ಸ್ಟಿಟ್ಯೂಷನ್ ಬರುತ್ತೆ, that is called as National Institute of Securities Market ಅಂಥೇಳಿ. ಎನ್ ಐ ಎಸ್ ಎಮ್ ಏನು ಹೇಳ್ತೀವಿ ಅದರ ಅಂಡರ್ ಒಂದು ಸರ್ಟಿಫಿಕೇಟ್ ಇದೆ.
Okay.
Okay, N I S M mutual fund certification ಅಂಥೇಳಿ. ಸೊ ಈ ಸರ್ಟಿಫಿಕೇಷನ್ಸ್ ಮಾಡ್ದ ಮಾಡಿದವರಿಗೆ ಅವರು mutual fund ಬಗ್ಗಳನ್ನು ವಿತರಕರಾಗಲಿಕ್ಕೆ ಅರ್ಹರಾಗ್ತಾರೆ.
ಹ್ಞೂ ಹ್ಞೂ ಓಕೆ
ಓಕೆ, ಸೊ ಈ ವಿತರಕರಾಗಲಿಕ್ಕೆ ಅರ್ಹರಾಗಲಿಕ್ಕೆ ನಾವು ಅವರಿಗೆ ಫಸ್ಟ್ ಅದೊಂದು ಎಕ್ಸಾಮ್ ಇರುತ್ತೆ, N I S M exam ಇರುತ್ತೆ, ಆ ಎಕ್ಸಾಮ್ ಪಾಸ್ ಆಗಲಿಕ್ಕಿರುತ್ತೆ. ಸೊ ಅದಕ್ಕೆ ಟ್ರೈನಿಂಗ್ ಇದೆ, ಅದಕ್ಕೊಂದು ಇಷ್ಟು ನಾವು ಏನು ಸಪೋರ್ಟ್ ಬೇಕು, ಅದಕ್ಕೆ ಬೇಕಾದ ಮೆಟೀರಿಯಲ್ಸ್ಗಳು ಅದನ್ನೆಲ್ಲ ನಾವು ಕೊಡ್ತೀವಿ.
ಓಕೆ.
ಸೊ ಈ ಒಂದು ಚಾನಲ್ ಮೂಲಕ ನಾನು ಏನು ಹೇಳೋದು ಅಂತ ಹೇಳಿದ್ರೆ, ನಿಮ್ಮ ವ್ಯೂವರ್ಸಿಗೆ ಓಕೆ ನಾವು ಫ್ರೀಯಾಗಿ ಟ್ರೈನಿಂಗ್ ಕೊಡ್ತೀವಿ.
ಹ್ಞೂ ಹ್ಞೂ ಓಕೆ
ಓಕೆ, ಸೊ ಇನ್ನೊಂದು ನೆಕ್ಸ್ಟು ಅಟ್ಲೀಸ್ಟ್ ಒಂದು ನೂರು ಜನರಿಗೆ, ಇನ್ನು ನೆಕ್ಸ್ಟು ಯಾರು ಫಿಲ್ ಮಾಡ್ತಾರೆ ಅವರಿಗೆ ನೂರು ಜನರಿಗೆ ನಾವು ಟ್ರೈನಿಂಗ್ ಫೀಸ್ ಫ್ರೀ ಕೊಡ್ತೀವಿ. ಆದರೆ ಅದ್ರದ್ದು ಎಕ್ಸಾಮ್ ಫೀಸ್ ಏನಿದೆ ಅದು ಗೌರ್ಮೆಂಟಿಗೆ ಕೊಡಲಿಕ್ಕಿರುತ್ತೆ, ಎನ್ ಐ ಎಸ್ ಎಮ್ಮಿಗೆ ಕೊಡಲಿಕ್ಕಿದೆ, ಅದನ್ನು ಅವ್ರು ಅವ್ರು ಪೇ ಮಾಡಬೇಕು. ಅದರದ್ದು ಲೈಸೆನ್ಸ್ ಫೀಸ್ ಇರುತ್ತೆ, ಅದನ್ನು ಅವ್ರು ಪೇ ಮಾಡಬೇಕು.
ಓಕೆ ಸರ್, ಹಾಗಾದರೆ ಈ mutual fund ಇಂಡಸ್ಟ್ರಿನಲ್ಲಿ ಈ ಡಿಸ್ಟ್ರಿಬ್ಯೂಟರ್ ಡಿಸ್ಟ್ರಿಬ್ಯೂಟರ್ ಆಗೋದಕ್ಕೆ ಏನಾದರೂ ಇನ್ವೆಸ್ಟ್ಮೆಂಟ್ ಇದೆಯಾ? ಏನು ಇನ್ವೆಸ್ಟ್ಮೆಂಟ್ ಮಾಡಬೇಕು ಅವರು ಅಂತ?
ಸೊ ಒಳ್ಳೆ ಪ್ರಶ್ನೆ.
ಈ ಒಂದು ಡಿಸ್ಟ್ರಿಬ್ಯೂಟರ್ ಆಗಲಿಕ್ಕೆ, ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರ್ ಆಗಲಿಕ್ಕೆ ಒಂದು ಟ್ರೈನಿಂಗ್ ಇರುತ್ತೆ, ಒಂದು ಎಕ್ಸಾಮ್ ಇರುತ್ತೆ, ಸೆಕೆಂಡ್ ಒಂದು ಸರ್ಟಿಫಿಕೇಷನ್ ಲೈಸೆನ್ಸ್ ಕಾಸ್ಟ್ ಇರುತ್ತೆ.
ಓಕೆ ಓಕೆ
ಸೊ ಟ್ರೈನಿಂಗನ್ನು ನಾವು ಫ್ರೀಯಾಗಿ ಕೊಡ್ತಾ ಇದ್ದೀವಿ, ನಾನು ಅನೌನ್ಸ್ ಮಾಡಿದೆ ನಿಮ್ಮ ವ್ಯೂವರ್ಸ್ಗಳಿಗೆ. ಸೊ ಟ್ರೈನಿಂಗ್ ಒಂದು ಸುಮಾರು ಹತ್ತು ದಿನದ್ದು ಟ್ರೈನಿಂಗ್ ಇರುತ್ತೆ, ಆನ್ಲೈನ್ ಇರುತ್ತೆ. ಸೊ ನೀವು ನಿಮ್ಮ ಮನೆಯಲ್ಲೇ ಕೂತ್ಕೊಂಡು ಟ್ರೈನಿಂಗ್ ಅಟೆಂಡ್ ಆಗ್ಬೋದು. ಓಕೆ, ನಾವು ಹೇಳ್ತೀವಿ ನಿಮಗೆ ಯಾವ ಟೈಮ್ ಅಂಥೇಳಿ, ಅದನ್ನು ನೀವು ಅಟೆಂಡ್ ಆಗ್ಬೋದು.
okay sir.
ಒಂದು
ಅವರು ಯಾವುದೇ ಜಾಗದಲ್ಲಿದ್ದರೂ ಅಲ್ಲಿಂದನೇ ಅಟೆಂಡ್ ಆಗ್ಬೋದು, ನಿಮ್ಮ ಆಫೀಸ್ಗೆ ಬರಬೇಕು ಅಂತ ಏನಿಲ್ಲ.
ಹೌದು, ಆಫೀಸ್ ಬರಬೇಕಂತ ಇಲ್ಲ. ಸೊ ನಾವೀಗ ಒಂದು ಸಾವಿರದ ಇನ್ನೂರು ಜನ ನಾವೇನು ಮಾಡಿದ್ದೀವಿ ಅದು ಅಕ್ರಾಸ್ ಇಂಡಿಯಾ ಇದ್ದಾರೆ.
ಓಕೆ ಓಕೆ ಓ ಓಕೆ ಸರ್.
ಓಕೆ, ಅಕ್ರಾಸ್ ಇಂಡಿಯಾದಲ್ಲಿ ಇದ್ದಾರೆ ಅವರು. ಸೊ ಒಂದು ಸಾವಿರದ ಇನ್ನೂರು ಜನರಿಗೆ ನಾವು ಆಲ್ರೆಡಿ ಆನ್ಲೈನಲ್ಲೇ ಟ್ರೈನಿಂಗ್ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ
ಇದಲ್ಲದೆ ಸೊ ಟ್ರೈನಿಂಗ್ ಫ್ರೀ ಆಗುತ್ತೆ. ಎಕ್ಸಾಮ್ ಫೀಸು ಒಂದು ಸಾವಿರದ ಐನೂರು ರೂಪಾಯಿ ಇರುತ್ತೆ. ಅದು ಎನ್ ಐ ಎಸ್ ಎಮ್ ಇದು ಫೀಸ್, ಅವ್ರು ಅವರೇ ಡೈರೆಕ್ಟಾಗಿ ಪೇ ಮಾಡಬೇಕಂತ ನಮ್ಗೆ ಕೊಡಲಿಕ್ಕಿಲ್ಲ. ಹಾಗೆಯೇ ಲೈಸೆನ್ಸ್ ಫೀಸ್ ಏನಿರುತ್ತೆ ಅದೊಂದು ಸುಮಾರು ಮೂರು ಸಾವಿರ ರೂಪಾಯಿ ಇರುತ್ತೆ. ಸೊ ಸುಮಾರು ನಾಲ್ಕೂವರೆ ಸಾವಿರದ ಐದು ಸಾವಿರ ರೂಪಾಯಿ ಒಳಗೆ ನಿಮ್ಮ ಬಿಸ್ನೆಸ್ ಸ್ಟಾರ್ಟ್ ಆಗುತ್ತೆ. ಆದರೆ ಇದು ಹೇಗೆ ನೋಡಬೇಕು ಅಂತ ನಾನು ಇವತ್ತು ಹೇಳ್ತೀನಿ ನಿಮಗೆ.
ಓಕೆ.
ಸೊ ಇವತ್ತು ಸೊ ಯಾವುದೇ ಒಂದು ಭಾರತದ ಯಾವುದೇ ಮೂಲೆಯಲ್ಲಿ ನಿಮಗೊಂದು ಒಂದು ಲಕ್ಷ ಇನ್ಕಮ್ ಬರೋ ಒಂದು ಬಿಸ್ನೆಸ್ ಮಾಡಬೇಕಾದ್ರೆ, ಓಕೆ, ಅದಕ್ಕೆ ನಿಮಗೆ ಒಂದು ಬಿಲ್ಡಿಂಗ್ ಬೇಕು, ಅದಕ್ಕೊಂದು ಮೆಷಿನ್ ಅಥವಾ ಒಂದು ಮ್ಯಾನುಫ್ಯಾಕ್ಚರಿಂಗ್ ಸ್ಟಾರ್ಟ್ ಮಾಡ್ತೀರ ಅಂತ ಎಣಿಸ್ಕೊಳ್ಳಿ, ಒಂದು ಮೆಷಿನ್ ಬೇಕು, ಒಂದು ವರ್ಕಿಂಗ್ ಕ್ಯಾಪಿಟಲ್ ಬೇಕು, ಎಂಪ್ಲಾಯೀಸ್ ಬೇಕು, ಲೈಸೆನ್ಸಸ್ ಬೇಕು, ಗೌರ್ಮೆಂಟ್ ಲೈಸೆನ್ಸಸ್ ಇರುತ್ತೆ, ಅದು ಇದು ಲೈಸೆನ್ಸಸ್ ಬೇಕು, ನಿಮಗೆ ಲೋನ್ ತಗೊಳ್ಬೇಕು, ಇಂಟ್ರೆಸ್ಟ್ ಕಟ್ಟಬೇಕು, ಅದಲ್ಲದೆ ಕ್ರೆಡಿಟ್ ಕೊಡಬೇಕು.
ಹ್ಞೂ ಹ್ಞೂ ಹೌದು ಹೌದು ಹೌದು
ಇದಿಷ್ಟೆಲ್ಲ ಮಾಡಿ ಆದಮೇಲೆ ನಿಮಗೆ ಎಲ್ಲಾದರೂ ಒಂದು ಒಂದೂವರೆ ಲಕ್ಷ ಬಿಸ್ನೆಸ್ ಅಥವಾ ಪ್ರಾಫಿಟ್ ಆಗ್ತಾ ಇದೆಯಾದರೆ ಆಗಲಿಕ್ಕೆ ನಿಮಗೊಂದು ಮೂರು ವರ್ಷ ಬೇಕಾಗುತ್ತೆ, ಕರೆಕ್ಟ್?
ಹ್ಞೂ ಹ್ಞೂ ಹೌದು
ಸೊ ಈ ಬಿಸ್ನೆಸ್ಸಲ್ಲಿ ನೋ ನಿಮಗೆ ನಿಮಗೆ ಬಿಸ್ನೆಸ್ ಎಸ್ಟಾಬ್ಲಿಷ್ ಮಾಡಲಿಕ್ಕೆ ಒಂದು ಒಂದೂವರೆ ಎರಡು ವರ್ಷ ಆಗುತ್ತೆ.
ಹ್ಞೂ ಹ್ಞೂ
ಆದರೆ the biggest advantage ಏನು ಅಂತ ಹೇಳಿದ್ರೆ, ಇದರಲ್ಲಿ ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ ತುಂಬ ತುಂಬ ಕಡಿಮೆ. ಆದರೆ ನಿಮ್ಮ commitment is your capital.
Okay sir.
Okay, ನಿಮಗೆ ಇದರಲ್ಲಿ ಕಮಿಟ್ಮೆಂಟ್ ಇರಬೇಕು, ನಾನು ಮಾಡ್ತೀನಿ, ನಾನು ಕಲಿತೀನಿ ಅಂತೇಳೋ ಒಂದು ಕಮಿಟ್ಮೆಂಟ್ ಇದೆಯಾದರೆ ನಾವು ನಿಮಗೆ ಸಪೋರ್ಟ್ ಮಾಡ್ತೀವಿ.
ಓಕೆ.
ಓಕೆ, ಸೊ ಕ್ಯಾಪಿಟಲ್ ಕಡಿಮೆ, ಆಲ್ಮೋಸ್ಟ್ ನಿಲ್ ಅಂತ ಹೇಳ್ಬೋದು.
ಹೌದು
ಆದರೆ ನಿಮಗೆ ಸ್ಕೋಪ್ ಇದೆ ಇದರಲ್ಲಿ, ಡೆಫಿನೆಟ್ಲಿ ಇದು ಈ ಬಿಸ್ನೆಸ್ಸಲ್ಲಿ ನಿಮಗೆ ಸ್ಕೋಪ್ ಇದೆ. ಕಷ್ಟ ಇದೆಯಾ? ಡೆಫಿನೆಟ್ಲಿ ಇದೆ. ಯಾವುದೇ ಒಂದು ಬಿಸ್ನೆಸ್ಸಲ್ಲಿ ತುಂಬ ಈಸಿಯಾಗಿ ಇರೋದಿಲ್ಲ, ಕಷ್ಟ ಇದೆ, ಕಲಿಯೋ ವಿಷಯಗಳು ತುಂಬ ಇದೆ.
ಹೌದು ಓಕೆ ಸರ್.
ಸೊ ನಿಮ್ಮ ಪ್ರಶ್ನೆಗೆ ಇದು ಆನ್ಸರ್. ಸೊ ಕ್ಯಾಪಿಟಲ್ ಕಡಿಮೆ, ಬಟ್ ಬೇರೆ ಬಿಸ್ನೆಸ್ ಕಂಪೇರ್ ಮಾಡಿದ್ರೆ definitely it is a worth doing business.
Okay, ಇದನ್ನು ಮಾತಾಡ್ತಾ ಮಾತಾಡ್ತಾ ಸರ್, ಮ್ಯೂಚುವಲ್ ಫಂಡ್ನಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತ ಅನ್ಸಿದ್ರೆ ಮತ್ತು ಮಂತ್ಲಿ ಮಂತ್ಲಿ ನಾನು ನನ್ನ ಆದಾಯದಲ್ಲಿ SIP ಮಾಡಬೇಕು ಅಂತ ಯೋಚನೆ ಮಾಡೋದಾದರೆ ಅವರೇ ನೇರವಾಗಿ ಹೋಗಿ ಹೊರಗಡೆ ಕೆಲವು ಆ್ಯಪ್ಗಳ ಆ್ಯಪ್ಗಳ ಮೂಲಕ ಅಥವಾ ವೆಬ್ಸೈಟ್ಗಳ ಮೂಲಕ ಹೋಗಿ ಇನ್ವೆಸ್ಟ್ ಮಾಡ್ಬೋದಲ್ಲ, ಯಾಕೆ ಡಿಸ್ಟ್ರಿಬ್ಯೂಟರ್ಗಳನ್ನೇ ಸಂಪರ್ಕ ಮಾಡಬೇಕು ಅಂತ?
ಸೊ ಬೇಸಿಕ್ಲಿ ನೀವು ನಮ್ಮ ಲಾಸ್ಟ್ ಒಂದು ವೀಡಿಯೋ ನಾವು ಮಾಡಿದ್ವಿ.
ಹೌದು.
ಓಕೆ, ಸೊ ಏನು ಅಂತ ಹೇಳಿದ್ರೆ ಡೈರೆಕ್ಟಾಗಿ stock market versus mutual fund ಅಂತೇಳಿ. ಸೊ ಅದನ್ನು ನೋಡ್ಬೋದು.
ಹ್ಞೂ ಹ್ಞೂ
ಆದರೆ ಚುಟುಕಾಗಿ ಹೇಳೋದಾದರೆ ಒಬ್ಬರು ತುಂಬ ಜನರಿಗೆ ಇವತ್ತು ಇಂಡಿಯಾದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿರೋದು ಮ್ಯೂಚುವಲ್ ಫಂಡ್ಸಲ್ಲಿ ಅಥವಾ ಈಕ್ವಿಟಿ ಮಾರ್ಕೆಟಲ್ಲಿ ಐದೇ ಪರ್ಸೆಂಟ್ ಜನ.
ಓಕೆ
ಸೊ ತುಂಬ ಕನ್ಫ್ಯೂಷನ್ಸ್ಗಳಿದ್ದಾವೆ. ಸೊ ಅವರಿಗೆ ಗೈಡೆನ್ಸ್ ಬೇಕು.
ಓಕೆ
ಓಕೆ, ಸೊ ಜನರ ಹತ್ರ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಸರ್ಪ್ಲಸ್ ಇದೆ, ಬಟ್ ಅವರಿಗೆ ಗೈಡೆನ್ಸ್ ಬೇಕು. ಸೊ ಗೈಡೆನ್ಸ್ ಎಲ್ಲಿಂದ ಸಿಗುತ್ತೆ?
ಹ್ಞೂ ಹ್ಞೂ
ಅವ್ರಿಗೆ ಒಂದು ಸರ್ಟಿಫೈಡ್ ಡಿಸ್ಟ್ರಿಬ್ಯೂಟರ್ಸ್ ಹತ್ರ ಸಿಗುತ್ತೆ.
ಹ್ಞೂ
ಓಕೆ, ಸೊ ಅದಕ್ಕೋಸ್ಕರ ಅಲ್ಲಿ ಬರ್ತಾರೆ. ಸೊ ಸಿಂಪಲ್ ಆಗಿ ಹೇಳೋದಾದರೆ, ಯಾರಿಗೆ ಯಾರಾದರೂ ಒಂದು ಸ್ವಲ್ಪ ಆರಾಮಿಲ್ಲ, ಹುಷಾರಿಲ್ಲ ಅಂತಾದರೆ ಅವರಿಗೆ ಎರಡು ಆಪ್ಷನ್ ಇರುತ್ತೆ. ಒಂದು, ಡೈರೆಕ್ಟ್ಲಿ ಹೋಗಿ ಒಂದು ಮೆಡಿಕಲ್ ಶಾಪಲ್ಲಿ ನೀವು ಮೆಡಿಸಿನ್ ತೊಗೊಂಬರ್ಬೋದು. ಸೆಕೆಂಡ್, ನೀವು ಡಾಕ್ಟರ್ ಹತ್ರ ಹೋಗಿ ಕನ್ಸಲ್ಟ್ ಮಾಡಿಕೊಂಡು ನೀವು ಪ್ರಿಸ್ಕ್ರಿಪ್ಷನ್ ತೊಗೊಂಡು ನೀವು ಇನ್ವೆಸ್ಟ್ಮೆಂಟ್ ಮಾಡ್ಬೋದು.
ಓಕೆ
ಸೊ ಇದು ಎರಡು ಆಪ್ಷನ್ ಇರುತ್ತೆ. ಸೊ ನಿಮಗೆ ಒಬ್ಬರು ಅಡ್ವೈಸರ್ ಅಥವಾ mutual fund ಡಿಸ್ಟ್ರಿಬ್ಯೂಟರ್ಸ್ ಯಾರ ಹೇಳ್ತಾರೆ, ಅದು ಡೆಫಿನೆಟ್ಲಿ ಬೇಕಾಗುತ್ತೆ. ನಿಮ್ಮ ಈ ಸಿ ಸ್ಟಾಕ್ ಮಾರ್ಕೆಟ್ ಅಥವಾ mutual fund ಇನ್ವೆಸ್ಟ್ಮೆಂಟ್ ಏನಿದೆ, ಒಂದು ಏರಿಳಿತಗಳ ಹಾದಿ.
ಹ್ಞೂ ಹ್ಞೂ
ಓಕೆ, ಸೊ ಈ ಏರಿಳಿತಗಳ ಹಾದಿಯಲ್ಲಿ ನಿಮಗೆ ಒಬ್ಬರು ಕೈ ಹಿಡ್ಕೊಂಡು ಹೋಗೋರು ಬೇಕೇ ಬೇಕು.
ಹೌದು
ಸೊ ಗೈಡೆನ್ಸ್ ಮಾಡೋರು. ಇವತ್ತು mutual fund ಇಂಡಸ್ಟ್ರಿಯಲ್ಲಿ ಸುಮಾರು ನಾಲ್ಕು ಸಾವಿರ ಸ್ಕೀಮ್ಗಳಿದ್ದಾವೆ.
ಹ್ಞೂ ಹ್ಞೂ
ಸೊ ನಿಮಗೆ ಯಾವ ಸ್ಕೀಮ್ ಸೂಟ್ ಆಗುತ್ತೆ ಅಂತ ಹೇಳೋರೊಬ್ಬರು ಬೇಕು.
ಹೌದು
ಓಕೆ, ಸೊ ಅಲ್ಲಿ ನಿಮಗೆ ಸ್ಕೋಪ್ ಇದೆ ಅಂತ ಹೇಳೋದು ನಾನು. ಸೊ ನೀವು ಆ ಒಂದು ಗೈಡ್ ಮಾಡೋರು ಆಗಬೇಕು. ಅದಕ್ಕೆ ಬೇಕಾಗಿರೋ ಕ್ವಾಲಿಫಿಕೇಷನ್, ಅದಕ್ಕೆ ಬೇಕಾಗಿರೋ ನಾಲೆಜ್ ನಿಮ್ಮ ಹತ್ರ ಇರಬೇಕು. ಡೆಫಿನೆಟ್ಲಿ ತುಂಬ ಜನ ಇನ್ನೂ ಇನ್ವೆಸ್ಟ್ಮೆಂಟ್ ಮಾಡೋರು ಇದ್ದಾರೆ.
Okay sir.
So ನಿಮಗೆ ಬಿಸ್ನೆಸ್ ಪಾಯಿಂಟ್ ಆಫ್ ವ್ಯೂ ನಿಮ್ಮ ಹತ್ರ ನಾಲೆಜ್ ಇದೆ, ನೀವು ಜೆನ್ವಿನ್ ಆಗಿ ಗೈಡ್ ಮಾಡ್ತಾ ಇದ್ದೀರಾ ಆದರೆ ನಿಮಗೆ ಕಸ್ಟಮರ್ಸಿಗೆ ಪ್ರಾಬ್ಲಮ್ ಇಲ್ಲ. ಆನ್ಲೈನ್ ಹೋಗೋರು ಆನ್ಲೈನ್ ಹೋಗ್ತಾರೆ, ಬಟ್ ಇದರಲ್ಲಿ ಡೆಫಿನೆಟ್ಲಿ ಸ್ಕೋಪ್ ಇದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.